Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್ಕಾರದ ಏನು ಆದೇಶ ಇತ್ತು, ಕರ್ನಾಟಕ ಐವತ್ತರ ಸಂಭ್ರಮ ಆಚರಣೆ ಮಾಡಬೇಕು ಅಂತ ಹೇಳಿ ಏನು ರಾಜ್ಯ ಸರ್ಕಾರದಿಂದ ಆದೇಶ ಇತ್ತು, ಆದೇಶದ ಪ್ರಕಾರ ಶ್ರೀನಿವಾಸಪುರದಿಂದ ಈ ಒಂದು ಕನ್ನಡ ಜ್ಯೋತಿ ಅನ್ನೋ ಒಂದು ಏನು ರಥ ಇವತ್ತು ನಮ್ಮ ಮುಳಬಾಗಿಲಿಗೆ ಮುಡನೂರು ಮುಖಾಂತರವಾಗಿ ಎಲ್ಲ ಹಳ್ಳಿಗಳಿಂದನೂ ಏನು ದಾರಿಯಲ್ಲಿ ಎಲ್ಲ ಯಾವ ಹಳ್ಳಿ ಬರುತ್ತೋ ಎಲ್ಲ ಹಳ್ಳಿಗಳಿಂದನೂ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಶಿಷ್ಟಾಚಾರವಾಗಿ ಆ ಒಂದು ಪೂಜೆ ಪುನಸ್ಕಾರದ ಮೂಲಕ ಡೋಳು ಕುಣಿತ ವಾದ್ಯಗೋಷ್ಠಿ ಮೂಲಕ ಈ ಒಂದು ರಥವನ್ನು ನಮ್ಮ ಮುಳಬಾಗಿಲಿನ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಏನು ಎಲ್ಲರೂ ಸಹಕಾರ ಅಗತ್ಯ ಇತ್ತು, ಎಲ್ಲ ಸಹಕಾರದವರು ಸಹಕಾರ ನೀಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಹಾಗೂ ಇತರೆ ಸಂಘಟನೆಗಳ ಮುಖ್ಯಸ್ಥರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಳಷ್ಟು ವಿಜೃಂಭಣೆಯಿಂದ ಭಾಳಷ್ಟು ಶಾಸ್ತ್ರೋಕ್ತವಾಗಿ ಈ ಕಾರ್ಯಕ್ರಮ ನಡೆಯಲು ಕಾರಣಕರ್ತರಾಗಿದ್ದಾರೆ. ನಮ್ಮ ಮುಳಬಾಗಿಲಿನ ಆರಕ್ಷಕರು, ನಮ್ಮ ನಗರಸಭೆಯ ಪೌರಾಯುಕ್ತರು ಹಾಗೂ ಪೌರ ಕಾರ್ಮಿಕರು ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಬೆಳಗಿನಿಂದನೂ ಉತ್ಸುಕರಾಗಿ ಈ ಕಾರ್ಯಕ್ರಮ ವಿಜೃಂಭಣೆ ನೆರವೇರಲು ಇವರೆಲ್ಲರೂ ಕಾರಣಕರ್ತರಾಗಿದ್ದಾರೆ. ಎಲ್ರಿಗೂ ಸಹ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ನೀವು ಮುಖ್ಯವಾಗಿ ನೀವು ಪತ್ರಕರ್ತರು, ನೀವು ಪಾಪ ಬೆಳಗಿನಿಂದನೂ ಸಹ ಈ ಏನೇ ಒಂದು ವಿಷಯ ತಿಳಿಬೇಕು, ಯಾವುದೇ ಒಂದು ವಿಷಯ ಇನ್ನೊಂದು ಕಡೆ ಮುಟ್ಟಬೇಕು ಅಂತಂದರೆ ಮುಖ್ಯವಾಗಿ ನಿಮ್ಮ ಪತ್ರಕರ್ತರ ಹಾಗೂ ನಿಮ್ಮ ದೃಶ್ಯ ಮಾಧ್ಯಮದವರ ಒಂದು ಪಾತ್ರ ಮುಖ್ಯವಾಗಿರ್ತದೆ. ನೀವು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಮುಖ್ಯವಾಗಿ ನೀವು ಕಾರಣಭೂತರಾಗಿರ್ತೀರಾ. ನಿಮಗೂ ಸಹ ಈ ಒಂದು ಕನ್ನಡ ರಕ್ಷಣಾ ವೇದಿಕೆಯ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಹೆಸರು ಹೆಸರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲ, ಕನ್ನಡ ನಗರದಲ್ಲಿ ಕನ್ನಡ ಅಭಿಮಾನ ಕೊರತೆ ಇತ್ತು, ಕೇವಲ ಬೆರಳೆಣಿಕೆ ಎಷ್ಟು
ಇದು ಇದು ಈ ಹಿಂದೆ ನಾವು ಶಾಸಕರು ಏನು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರು, ಆ ಕಾರ್ಯಕ್ರಮದಲ್ಲಿ ನಾವು ಏನು ನಾಮಫಲಕಗಳು ಶೇಕಡ ಅರವತ್ತಕ್ಕಿಂತ ಹೆಚ್ಚಾಗಿರಬೇಕು ಅಂತ ಹೇಳಿ ನಾವು ಮನವಿ ಕೊಟ್ಟಿದ್ದೀವಿ. ಆ ಮನವಿ ಪ್ರಕಾರ ನಗರಸಭೆಯವರು ನಮ್ಮ ಜೊತೆ ಸೇರಿ ಸರ್
ಹೇಳ್ತಿರೋದು. ಇವತ್ತಿನ ಮೆರವಣಿಗೆಯಲ್ಲಿ ಕನ್ನಡಾಭಿಮಾನಿಗಳು ಕೊರತೆ ಇತ್ತು, ಕೇವಲ ಬೆರಳೆಣಿಕೆ ಎಷ್ಟು ಜನ ಇತ್ತು. ಎಲ್ಲಿದ್ದಾರೆ ಕನ್ನಡಾಭಿಮಾನಿಗಳು, ಎಲ್ಲಿದ್ದಾರೆ ಶಿಕ್ಷಕರು, ಎಲ್ಲಿದ್ದಾರೆ ಕಾ ಶಾಲಾ ಕಾಲೇಜವರು, ಎಲ್ಲಿ ಹೋಯ್ತು?
ಸರ್ ಇದು ನಮ್ಮ ತಹಸೀಲ್ದಾರ್ ಸಾಹೇಬರು ಸುಮಾರು ಎರಡು ದಿನಗಳ ಹಿಂದೆ ನಮಗೆ ಮಾಹಿತಿ ಕೊಟ್ಟರು. ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಸೇರಿ ಸಾಹೇಬರಿಗೆ ನಾವು ಈ ಈ ವಿಚಾರದ ಬಗ್ಗೆ ಕೇಳಿದ್ವಿ. ಸರ್, ಬಹಳಷ್ಟು ನೀವು ಹತ್ತಿರದಲ್ಲಿ ಮಾಹಿತಿ ಕೊಡ್ತಾ ಇದ್ದೀರಾ, ಈ ಕಾರ್ಯಕ್ರಮನ ಮಾಡೋಕ್ಕೆ ಕಷ್ಟ ಆಗ್ತದೆ ಅಂದರು. ಸೊ ಆ ಅವ್ರು ಹೇಳಿದ್ರು, ಸರ್ ನನಗೆ ಮಾಹಿತಿ ಮುಟ್ಟಿದ್ದೆ ಸ್ವಲ್ಪ ನಿಧಾನ ಆಯಿತು, ಸೊ ಆದ್ರೂ ನನ್ನ ಮೊದಲ ಕಾರ್ಯಕ್ರಮ ಇದು, ನಿಮ್ಮೆಲ್ಲರ ಸಹಕಾರದೊಂದಿಗೆ ಮತ್ತು ಇಲ್ಲಿ ಏನು ಆಡಳಿತ ನಗರಸಭೆ ಇರ್ಬೋದು, ಮತ್ತು ನಮ್ಮ ಬಿ ಒ ಸಾಹೇಬ್ರು ಇರ್ಬೋದು, ಮತ್ತು ಟಿ ಪಿ ಎಸ್ ಅವರು ಇರ್ಬೋದು, ಇವರೆಲ್ಲ ಸಹಕಾರ ತೊಗೊಂಡು ನಾನು ಆರಕ್ಷಕರ ಸಹಕಾರ ತೊಗೊಂಡು ನಾನು ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತಂದರು. ಆದರೆ ನಿರೀಕ್ಷೆಗೆ ಸ್ವಲ್ಪ ಇದಾಗಿದೆ. ಆದ್ರೂ ಕಾರ್ಯಕ್ರಮ ಸರಿಲ್ಲ, ನಡಿ ಇದೆ ಇದೆ ಮುಂದಿನ ದಿನಗಳಲ್ಲಿ ಬಾವುಟಗಳು, ಶೆಲ್ಲಾಗಳು ಎಲ್ಲ ಇದಾವೆ.
ಕನ್ನಡ ಬಾವುಟ ಹಿಡಿಯೋರೆಲ್ಲ ಬಾವುಟನೂ ಕಾಣಿಸ್ತಿಲ್ಲ. ಎಲ್ಲಿ?
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.